ಅವನು ದೇವಸ್ಥಾನಕ್ಕೆ ನುಗ್ಗಿ ಉಂಡಿ ಹೊತ್ಕೊಂಡು ಹೋಗೋನಲ್ಲ, ಗರ್ಭಗುಡಿಗೆ ನುಗ್ಗಿ ದೇವ್ರನ್ನೇ ಹೊತ್ಕೊಂಡು ಹೋಗೋನು.
ಯಾರೇ ಅವನು?
Kaatera ಹಲವಾರು ಕಾರಣಗಳಿಗಾಗಿ ಬಹಳಷ್ಟು ನಿರೀಕ್ಷೆ ಮತ್ತು ಕುತೂಹಲಗಳಿಗೆ ಕಾರಣವಾಗಿದ್ದಂಥ ಸಿನಿಮಾ. ಇದೀಗ ಸಿನಿಮಾ ರಿಲೀಸ್ ಆಗಿದ್ದು ಜನ ಕಾಟೇರನನ್ನ ಮೆಚ್ಚಿ ಮೆರವಣಿಗೆ ಮಾಡ್ತಿದ್ದಾರೆ. 70ರ ದಶಕದ ಗ್ರಾಮದ ಕಥೆಯನ್ನಿಟ್ಟುಕೊಂಡು ಕನ್ನಡ ಸಿನಿಮಾ ವೀಕ್ಷಕರ ನಾಡಿಮಿಡಿತ ಅರಿತು tharunsudhir ಅತ್ಯುತ್ತಮವಾಗಿ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ಸಿನಿಮಾದ ಮೊದಲಾರ್ಧ ಅತ್ಯುತ್ತಮವಾಗಿದೆ. ದ್ವಿತೀಯಾರ್ಧ ಸ್ವಲ್ಪ ಎಳೆದಂತೆ ಭಾಸವಾದರೂ ಕಥೆ ಆ ಕೊರತೆಯನ್ನ ನೀಗಿಸುತ್ತೆ. ಕೆಲವೊಂದು ಕಡೆ ಮುಂದೆ ಏನಾಗುತ್ತೆ ಅಂತ ಊಹಿಸಲು ಸಾಧ್ಯವಾಗುತ್ತೆ. ಆದರೆ ಕ್ಲೈಮ್ಯಾಕ್ಸ್ ಅದ್ಭುತವಾಗಿದ್ದು ಒಳ್ಳೆಯ ಸಂದೇಶ ನೀಡುತ್ತೆ. Kaatera ಸಿನಿಮಾದ ಸಾಕಷ್ಟು ಅಂಶಗಳು ಪ್ರೇಕ್ಷಕರನ್ನ ಸೆಳೆಯೋದ್ರಲ್ಲಿ ಯಶಸ್ವಿಯಾಗಿದೆ. ಒಟ್ಟಾರೆ kaatera ಸಿನಿಮಾ ದರ್ಶನ್ ಅಭಿಮಾನಿಗಳಲ್ಲಿ ಮತ್ತು ಕನ್ನಡ ಸಿನಿ ಪ್ರೇಕ್ಷಕರ ಅಭಿಮಾನಿಗಳಲ್ಲಿ ವಿಶೇಷವಾದ ಸ್ಥಾನವನ್ನಂತೂ ಪಡೆದಿದೆ.
ಎಲ್ಲ ಹಾವುಗಳು ತಲೆ ಎತ್ತುತ್ತವೆ ದಣಿ, ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಹೆಡೆ ಎತ್ತೋದು.
ಒಂದೊಳ್ಳೆಯ ಅನುಭವ ನೀಡುವ ಸಿನಿಮಾ. ಕಮರ್ಷಿಯಲ್ ಅಂಶಗಳೊಂದಿಗೆ ಮಣ್ಣಿನ ಸೊಗಡು ಇರುವ ಸಿನಿಮಾ ತರುವಲ್ಲಿ tharunsudhir ಯಶಸ್ವಿಯಾಗಿದ್ದಾರೆ. ಸಿನಿಮಾದಲ್ಲಿ ಕಮರ್ಷಿಯಲ್ ಅಂಶಗಳೂ ಇವೆ. 1974ರ ಭೂಮಿ ಕಾಯ್ದೆ ಕುರಿತು ಅತ್ಯುತ್ತಮವಾಗಿ ತಿಳಿಸಲಾಗಿದೆ. ದರ್ಶನ್ ಅವರ ಸ್ಕ್ರೀನ್ ಪ್ರೆಸೆನ್ಸ್ ಅದ್ಭುತವಾಗಿದೆ. ಇನ್ನು ಹರಿಕೃಷ್ಣ ಅವರ ಬಿಜಿಎಂ ಕೂಡ ಸೂಪರ್ ಆಗಿದೆ. ವರ್ಷದ ಕೊನೆಗೆ ನೋಡಲು ಒಂದೊಳ್ಳೆ ಸಿನಿಮಾ ಸಿಕ್ಕಿದೆ. ಯಾವುದೇ ಅನಗತ್ಯ ಬಿಲ್ಡಪ್ ಇಲ್ಲದೆ ಡೈಲಾಗ್ಗಳನ್ನ ಕೂಡ ತುಂಬಾ ಹರಿತವಾಗಿ ಬರೆದಿದ್ದಾರೆ ಮಾಸ್ತಿ. ಸಾಹಸ ದೃಶ್ಯಗಳು ನೀಟಾಗಿದೆ. ಮ್ಯೂಸಿಕ್ ಇನ್ನಷ್ಟು ಉತ್ತಮವಾಗಬೇಕಿತ್ತು ಅಂತ ಅನ್ನಿಸಿದ್ರೂ ಬಿಜಿಎಂ ಅದ್ಭುತವಾಗಿ ಮೂಡಿಬಂದಿದೆ. ಸಿನಿಮ್ಯಾಟೋಗ್ರಫಿ, ಎಡಿಟಿಂಗ್, ಕಲೆ, ವಿಎಫ್ಎಕ್ಸ್ ಅಂತೂ ಸೂಪರ್ ಆಗಿದೆ. 1970ರಲ್ಲಿ ನಡೆದ ಕೆಲವು ಸತ್ಯ ಘಟನೆಗಳನ್ನ ಆಧರಿಸಿ ಈ ಸಿನಿಮಾದಲ್ಲಿ ರೈತರ ಹೋರಾಟ, ಕಷ್ಟಗಳಿಗೆ ಕನ್ನಡಿ ಹಿಡಿಯಲಾಗಿದೆ. ದರ್ಶನ್ ಅವರು ಎಂದಿನ ಕಮರ್ಷಿಯಲ್ ಅಂಶಗಳನ್ನ ಬದಿಗಿಟ್ಟು ಅತ್ಯುತ್ತಮವಾದಂತಹ ಕಥೆಯನ್ನ ಆಯ್ಕೆ ಮಾಡಿದ್ದಾರೆ. ದರ್ಶನ್ ಅಭಿಮಾನಿಗಳು ಕೇಳುವ ಮಾಸ್ ಅಂಶಗಳನ್ನ ಬೆರೆಸಿ ಒಂದು ಹಳ್ಳಿ ಕಥೆಯನ್ನ tharunsudhir ಕಟ್ಟಿಕೊಟ್ಟಿದ್ದಾರೆ. ಎರಡು ಕಾಲಘಟ್ಟದಲ್ಲಿ ಸಿನಿಮಾ ಕಥೆ ಸಾಗುತ್ತೆ. ಫ್ಲ್ಯಾಶ್ ಬ್ಯಾಕ್ ತಂತ್ರ ಬಳಸಿ ತರುಣ್ ಕತೆ ಹೇಳುತ್ತಾ ಸಾಕ್ತಾರೆ. ದೇವರಾಯ, ಕಾಳೇಗೌಡ ಜೊತೆ ಸೇರಿ ಮತ್ತಷ್ಟು ಜಮೀನ್ದಾರರು ಭೂಮಿಯನ್ನ ರೈತರಿಗೆ ದೇಣಿಗೆ ನೀಡಿ ಹೆಚ್ಚಿನ ಪಾಲನ್ನ ಪಡಿತಿರ್ತಾರೆ. ದಣಿಗಳು ಹೇಳಿದ್ದನ್ನ ಕೇಳಬೇಕು, ಇಲ್ಲದಿದ್ರೆ ಬದುಕಲು ಸಾಧ್ಯವಿಲ್ಲ ಅಂತ ಊರಿನ ಜನ ಬದುಕ್ತಿರ್ತಾರೆ. Kaatera ಕೂಡ ಅದೇ ಗುಂಪಿನವನೇ. ಆದ್ರೆ ತನ್ನವರಿಗೆ ನೋವಾದ್ರೆ ಮಾತ್ರ ಸಹಿಸುವವನಲ್ಲ.
ಕಾಟೇರ ತನ್ನವರಿಗಾಗಿ ಹುಲಿ ಆಗೋಕ್ಕೂ ಸಿದ್ಧ, ಬಲಿ ಆಗೋಕ್ಕೂ ಸಿದ್ಧ ಅನ್ನುವಂಥ ಜಾಯಮಾನದವನು.
ಅನ್ನನ ದ್ಯಾವ್ರು ಅಂತಾರೆ, ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಇನ್ನು ಕಾಟೇರನಾಗಿ ದರ್ಶನ್ ಎರಡು ಶೇಡ್ಗಳಲ್ಲಿ ಅಬ್ಬರಿಸಿದ್ದಾರೆ. ಆಕ್ಷನ್ ಸನ್ನಿವೇಶಗಳಲ್ಲಿ ಮಾತ್ರವಲ್ಲದೆ ಭಾವನಾತ್ಮಕ ಸನ್ನಿವೇಶಗಳಲ್ಲೂ ಬಹಳ ಇಷ್ಟವಾಗ್ತಾರೆ. ವಯಸ್ಸಾದ ವ್ಯಕ್ತಿಯ ಪಾತ್ರದಲ್ಲಿ ಸುಲಭವಾಗಿ ಗುರುತು ಸಿಗದಷ್ಟು ಚೆನ್ನಾಗಿ ಮೇಕಪ್ ಮಾಡಲಾಗಿದೆ. ನಾಯಕಿ ಪ್ರಭಾವತಿಯಾಗಿ ಆರಾಧನಾ ಬಗ್ಗೆ ಬಹಳಷ್ಟು ನಿರೀಕ್ಷೆ ಇತ್ತು. ಸಿಕ್ಕ ಅವಕಾಶವನ್ನ ಚೆನ್ನಾಗಿ ಬಳಸಿಕೊಂಡಿದ್ದಾರೆ. ಪಾತ್ರಕ್ಕೆ ಆಕೆಯ ತಯಾರಿ ಗೊತ್ತಾಗತ್ತೆ.
ನನ್ ಕುತ್ತಿಗೆಗೆ ತಾಳಿ ಕಟ್ಟಿ ಮದ್ವೆ ಆಗ್ತ್ಯಾ ಇಲ್ಲ ನಿನ್ ಕುತ್ತಿಗೆನ ಕೊಚ್ಚ ಕನ್ಸ್ಬಿಡ್ಲಾ?
ಒಮ್ಮೆ ಸಿನಿಮಾ ನೋಡಿ ಎಂಜಾಯ್ ಮಾಡುವ ಅಭಿಮಾನಿಗಳು ಮತ್ತೊಮ್ಮೆ ಫ್ಯಾಮಿಲಿ ಸಮೇತ ಥಿಯೇಟರ್ಗೆ ಹೋಗಬಹುದು. ಕಾಟೇರನ ಕಥೆಯನ್ನ ತಮ್ಮದಾಗಿಸಿಕೊಂಡವರಿಗೆ ಬಹಳ ಇಷ್ಟವಾಗುತ್ತೆ. ಒಟ್ನಲ್ಲಿ ಕಾಟೇರ ಸಿನಿಮಾ ದರ್ಶನ್ ಅವರ ಕರಿಯರ್ನಲ್ಲೇ ವಿಶೇಷ ಸಿನಿಮಾವಾಗಿ ನಿಲ್ಲುತ್ತೆ.
ಒಂದ್ ಬಂದೂಕಲ್ಲ, 100 ಪಿರಂಗಿನ ಅಡ್ಡ ಬಂದ್ರು ನಾನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.